ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ಹುಟ್ಟುವ ಪ್ರತಿಯೊಂದು ಮಗುವಿನಲ್ಲೂ ಪ್ರಕೃತಿದತ್ತವಾಗಿ ಒಂದಲ್ಲ ಒಂದು ಪ್ರತಿಭೆ ಇರುತ್ತೆ. ಅದನ್ನು ಗುರುತಿಸಿ ಬೆಳೆಸುವಲ್ಲಿ ತಾಯಂದಿರ ಪಾತ್ರ ಪ್ರಮುಖವಾಗಿದೆ. ಪ್ರತಿಯೊಬ್ಬ ಸಾಧಕನ ಸಾಧನೆಯ ಹಿಂದೆ ಅವರ ತಾಯಿಯ ಪಾತ್ರ ಇರುತ್ತೆ ಅಂತ ಖ್ಯಾತ ವಾಗ್ಮಿ ಸಾಹಿತಿ ಅಶೋಕ್ ಹಂಚಲಿ ಅವರು ಹೇಳಿದ್ದಾರೆ. ಭಾನುವಾರ ಪಟ್ಟಣದ ಮಿಣಜಗಿ ಕ್ರಾಸ್ನಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಕೌಟಲ್ಯ ಅಕಾಡೆಮಿ ಕಟ್ಟಡ ಉದ್ಘಾಟನೆ ಹಾಗೂ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಪರೀಕ್ಷೆ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣಾ ಸಮಾರಂಭದಲ್ಲಿ ವಿಶೇಷವಾಗಿ ಉಪನ್ಯಾಸಕರಾಗಿ ಆಗಮಿಸಿ ಮಾತನಾಡಿದರು. ಕೌಟಲ್ಯ ಅಕಾಡೆಮಿ ನೂತನ ಕಟ್ಟಡವನ್ನ ಗುಂಡಕನಾಳ ಬ್ರಹ್ಮನ ಮಠದ ಪರಮಪೂಜ್ಯ ಶ್ರೀ ಗುರುಲಿಂಗ ಶಿವಾಚಾರ್ಯರು ಉದ್ಘಾಟಿಸಿದರು. ವೇದಿಕೆ ಸಮಾರಂಭವನ್ನ ಮಿಣಜಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾಗ್ಯಶ್ರೀ ಮಹಾಂತೇಶ ಬಿರಾದರ ಉದ್ಘಾಟಿಸಿದರು. ಕೌಟಿಲ್ಯ ಅಕಾಡೆಮಿ ಗೌರವ ಅಧ್ಯಕ್ಷ ರಾಮನಗೌಡ ಬಾಗೇವಾಡಿ ಅಧ್ಯಕ್ಷತೆಯನ್ನ ವಹಿಸಿದ್ರು. ಪ್ರಾಚಾರ್ಯ ಧರ್ಮಣ್ಣ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ವೇಳೆ ಅಕಾಡೆಮಿ ಅಧ್ಯಕ್ಷ ರಾಜು ಸಜ್ಜನ, ಆಡಳಿತ ಅಧಿಕಾರಿ ನಾನಗೌಡ ಕುಳಗೇರಿ, ಸಂಯೋಜಕ ವೀರೇಶ್ ಬಳಿಗಾರ, ಇಬ್ರಾಹಿಂ ಮನ್ಸೂರ, ಪ್ರಕಾಶ್ ಹಜೇರಿ, ಮುತ್ತಪ್ಪ ಚಮಲಾಪುರ, ಮಲ್ಲಪ್ಪ ಕಟ್ಟಿಮನಿ, ಗುರುಲಿಂಗಪ್ಪ ಸಜ್ಜನ, ತಿಪ್ಪಣ್ಣ ಸಜ್ಜನ, RL Koppada, Parashurama Tangadagi, SS Kantalagavi, Ananda Madarakal, Ghanashyama Chauhan, Venkanagouda Arikere, Shivanagouda Patil ಉಪಸ್ಥಿತರಿದ್ದರು. ಶ್ರೀ ಖಾಸ್ಗತೇಶ್ವರ ಸಂಗೀತ ಶಾಲೆ ವಿದ್ಯಾರ್ಥಿಗಳು ಸಂಗೀತ ಸೇವೆಯನ್ನ ಸಲ್ಲಿಸಿದರು. ವರದಿ ರಮೇಶ್ ದಲ್ಲಾಲಿ, NEWS 26 KANNADA, Vijayapura.
ನಾವು ಸಮನಾಗಿ ಹಂಚುವುದರಿಂದ ಇಬ್ಬರು ವಿದ್ಯಾರ್ಥಿಗಳಿಗೆ 4500 ರೂಪಾಯಿಗಳನ್ನ ಸಮಾನವಾಗಿ ಹಂಚಿ ಪ್ರಥಮ ಮತ್ತು ದ್ವಿತೀಯ ಬಹುಮಾನವನ್ನು ಅವರಿಗೆ ಹಂಚಲಾಗಿದೆ. ಜೊತೆಗೆ 50,000 ರೂಪಾಯಿಗಳ.
ಶ್ರೀಯುತ ಅಶೋಕ್ ಹಂಚಲಿ ಸರನ್ನ, ಕಾಶಿನಾಥಣ್ಣ ಸಜ್ಜನ್ ಅವರನ್ನ, ಶ್ರೀಮತಿ ಶರಣಮ್ಮ ಸಜ್ಜನ್ ಅಕ್ಕರವರನ್ನ, ಮುತ್ತಪ್ಪಣ್ಣ ಚಮಲಾಪುರ ಅವರನ್ನ, ಹಾಗೆ ಹುಸೇನ್ ಜಮಾದಾರ್ ಅವರನ್ನ, ಮಲ್ಲಿಕಾರ್ಜುನ್ ಪಟ್ಟಣ ಶೆಟ್ಟಿ ಅವರನ್ನ, ಬಸವರಾಜ್ SS ಪ್ರಾಂಶುಪಾಲರು ವಿಕಾಸ ಪಬ್ಲಿಕ್ ಸ್ಕೂಲ್ ಇವರನ್ನ, ಶ್ರೀ ಶಿವನಗೌಡ ಪಾಟೀಲ್ AE ಸಾಹೇಬರು KEB sir ಅವರನ್ನ, ಹಾಗೆ ಶ್ರೀ ಇಬ್ರಾಹಿಂ ಮನ್ಸೂರ್ ನಿರ್ದೇಶಕರು ಮುಸ್ಲಿಂ ಬ್ಯಾಂಕ್ ಇವರನ್ನ, ಹಾಗೆ ಪ್ರಭುಗೌಡನ ಮದರ್ಕಲ್ ಅವರನ್ನ, ಮಾನ್ಸಿಂಗ್ ಕೊಕಟ್ನೂರ್ ಅವರನ್ನ, ಪ್ರಕಾಶ್ ಹಜೇರಿ ಅವರನ್ನ, ತಿಪ್ಪಣ್ಣ ಸಜ್ಜನ್ ಸಮಾಜ ಸೇವಕರು ಇವರನ್ನ, ಶ್ರೀ
ತಕತರಿ ಕುಕುಂದನ ಕೀಟ ತಕಧೀ.
ತಕತರಿ ಕುಕುಂತನ ಕಿಟ ತಕಧೀ. ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ, ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನಾ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ.
ಶ್ರೀಯುತ ಅಶೋಕ್ ಹಂಚಲಿ ಸರನ್ನ, ಕಾಶಿನಾಥಣ್ಣ ಸಜ್ಜನ್ ಅವರನ್ನ, ಶ್ರೀಮತಿ ಶರಣಮ್ಮ ಸಜ್ಜನ್ ಅಕ್ಕರವರನ್ನ, ಮುತ್ತಪ್ಪಣ್ಣ ಚಮಲಾಪುರ ಅವರನ್ನ, ಹಾಗೆ ಹುಸೇನ್ ಜಮಾದಾರ್ ಅವರನ್ನ, ಮಲ್ಲಿಕಾರ್ಜುನ್ ಪಟ್ಟಣ ಶೆಟ್ಟಿ ಅವರನ್ನ, ಬಸವರಾಜ್ SS ಪ್ರಾಂಶುಪಾಲರು ವಿಕಾಸ ಪಬ್ಲಿಕ್ ಸ್ಕೂಲ್ ಇವರನ್ನ, ಶ್ರೀ ಶಿವನಗೌಡ ಪಾಟೀಲ್ AE ಸಾಹೇಬರು KEB sir ಅವರನ್ನ, ಹಾಗೆ ಶ್ರೀ ಇಬ್ರಾಹಿಂ ಮನ್ಸೂರ್ ನಿರ್ದೇಶಕರು ಮುಸ್ಲಿಂ ಬ್ಯಾಂಕ್ ಇವರನ್ನ, ಹಾಗೆ ಪ್ರಭುಗೌಡನ ಮದರ್ಕಲ್ ಅವರನ್ನ, ಮಾನ್ಸಿಂಗ್ ಕೊಕಟ್ನೂರ್ ಅವರನ್ನ, ಪ್ರಕಾಶ್ ಹಜೇರಿ ಅವರನ್ನ, ತಿಪ್ಪಕ್ಕ ಸಜ್ಜನ್ ಸಮಾಜ ಸೇವಕರು ಇವರನ್ನ, ಶ್ರೀ ಈ ಕಾರ್ಯಕ್ರಮದ.
ನೆಲವನ್ನು ಪಾವನಗೊಳಿಸಿರುವಂತಹ ಕಾಸ್ಕತ್ತ ಶಿವಯೋಗಿಗಳನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡ್ತಾ ಪಾವನ ಭೂಮಿಯಲ್ಲಿ ನಿರ್ಮಾಣಗೊಂಡಂತಹ ಈ ಒಂದು ಸುಂದರವಾದ ಕೌಟಿಲ್ಯ ಅಕಾಡೆಮಿಯ ಒಂದು ಬೃಹತ್ ಕಟ್ಟಡದ ಉದ್ಘಾಟನೆಯ ಸಮಾರಂಭದಲ್ಲಿ ಪಾಲ್ಗೊಂಡು ತಮ್ಮ ಒಂದಿಷ್ಟು ಅನಿಸಿಕೆಯ ಮಾತುಗಳನ್ನು ಆಡಿದಂತಹ ನಮ್ಮ ವೇದಮೂರ್ತಿ ಮಹಾದೇವನಲ್ಲಿ ಹಾಗೂ ಇಸ್ಲಾಂ ಧರ್ಮದ ಮೌಲಾನಾ ಅವರಲ್ಲಿ ಹಾಗೂ ತಮ್ಮೆಲ್ಲರನ್ನ ಉದ್ದೇಶಿಸಿ ಮಕ್ಕಳ ಸಾಧನೆಯ ಬಗ್ಗೆ ತಮ್ಮ ಒಂದಿಷ್ಟು ಅನುಭವದ ಒಂದಿಷ್ಟು ಮಾತುಗಳನ್ನಾಡಿರುವಂತಹ ನಮ್ಮ ಅಶೋಕ್ ಹಂಚಲಿ ಗುರುಗಳಲ್ಲೂ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲರನ್ನೂ ಕೂಡ ಹಾಗೂ ಈ ಒಂದು.
ಮಂದಿ ಕುಳಿತುಕೊಂಡಿರುವಂತಹ ಮಕ್ಕಳಿದಾರಲ್ಲ, ಈ ದೇಶದ ಭವಿಷ್ಯವನ್ನ ಜವಾಹರ್ಲಾಲ್ ನೆಹರು ಹೇಳ್ತಾರೆ, ಈ ದೇಶದ ಭವಿಷ್ಯವನ್ನ ನಾನು ಪಂಚಾಂಗದಲ್ಲಿ ಸೂರ್ಯ, ನಕ್ಷತ್ರ, ಚಂದ್ರ, ತಾರೆಗಳಲ್ಲಿ ಹುಡುಕಲಾರೆ, ಅದು ನನ್ನ ಮುಂದೆ ಕುಳಿತಿರುವ ಮಗುವಿನ ಕಣ್ಣಿನ ಮಿಂಚಿನಲ್ಲಿ ಈ ದೇಶದ ಭವಿಷ್ಯವನ್ನ ಹುಡುಕ್ತೇನೆ ಅಂತ ಹೇಳ್ತಾರಲ್ಲ, ಅಂತ ಭವಿಷ್ಯಕ್ಕೆ ಒಂದಿಷ್ಟು ಮಾನವೀಯತೆ, ಒಂದಿಷ್ಟು ಕರುಣೆ, ಮರುಕ, ಅನುಕಂಪ, ಒಂದಿಷ್ಟು ಪ್ರಾಮಾಣಿಕತೆ, ಒಂದಿಷ್ಟು ಜ್ಞಾನವನ್ನ ಹೊಂದಿರುವ ಮಕ್ಕಳನ್ನ ಸಿದ್ಧಗೊಳಿಸಿ ಈ ದೇಶ ಭಾರತವನ್ನ ಕಟ್ಟುವಂತ ಕೈಂಕರ್ಯದಲ್ಲಿ ಇಂಥ ಜ್ಞಾನ ದೇಗುಲಗಳು ನಿರತವಾಗಿವೆ. ಹಾಗೆ ತಂದೆ ತಾಯಿಗಳು ನಿಮ್ಗೆ ಅವರಿಗೆ ಸಂಸ್ಕಾರವನ್ನ ಕೊಡಿ, ಅವರಿಗೆ ಗುರುಗಳು ಇಲ್ಲಿ ಜ್ಞಾನವನ್ನ ಕೊಡ್ತಾರೆ. ಹೆಸರು ಕೌಟಿಲ್ಯ ಇದೆ, ನಿಮಗೆ ನೆನಪಿರ್ಲಿ. ಒಂದು ಸಾರಿ ಒಬ್ಬ ಸಂತ ಸುಮ್ಮನೆ ಹೊಳೆಯ ನೀರಿನಲ್ಲಿ ಬಟ್ಟೆ ತೊಳಿತಾ ಇದ್ದ. ಅಲ್ಲಿಗೆ ಒಬ್ಬ ವಿದೇಶಿ ಪ್ರಯಾಣಿಕ ಅಲ್ಲಿಗೆ ಬಂದ. ಅವನ ಉದ್ದೇಶ ಏನಾಗಿತ್ತು ಅಂದ್ರೆ, ಒಬ್ಬ ಸಾಮಾನ್ಯ ಹುಡುಗ ಚಂದ್ರಗುಪ್ತನನ್ನ ಬಹುದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿದ ವ್ಯಕ್ತಿಯನ್ನಾಗಿ ಯಾರೋ ಒಬ್ರು ಮಾಡಿದಾರಂತೆ ಕೌಟಿಲ್ಯ.
ಸಮಾರಂಭದಲ್ಲಿ ಭಾಗವಹಿಸಿದಂಥ ಪೂಜ್ಯನೀಯ ಸ್ವಾಮೀಜಿಯವರು ಹಾಗೂ ರಾಜಕೀಯ ಮುಖಂಡರವರು ಹಾಗೂ ಊರಿನ ಗಣ್ಯ ವ್ಯಕ್ತಿಗಳೇ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ನನ್ನ ತಂದೆ ತಾಯಂದಿರೇ, ಹಿರಿಯರೇ, ಸಜ್ಜನರಿಗೆ ಬರೀ ಎಣ್ಣೆ ತೆಗೆದು ಒಂದ ಗೊತ್ತಿತ್ತಂತ, ಆದರೆ ಇನ್ನಿತರ ಕ್ಷೇತ್ರ ಒಳಗೆ ಏನು ಗೊತ್ತಿದ್ದಿಲ್ಲಂತ. ಆದರೆ ಈಗ ಸಜ್ಜನರಿಗೆ ಏನು ಗೊತ್ತದಂದ್ರೆ ಮಕ್ಕಳಲ್ಲಿ ಶಿಕ್ಷಣ ತೆಗೆದು ಒಂದು ಗೊತ್ತಾಗಿದೆ ಅಂತ ಇವತ್ತು ನಾ ಅರ್ಥಕೊಂಡೆ. ಯಾಕಂದ್ರೆ ಈ ಸಂಸ್ಥೆ ಎಷ್ಟೋ ಜನ ಕಟ್ಟಿ ಬೆಳೆಸಿದಂಥ ಈ ಸಂಸ್ಥೆ ಒಂದು ಹೇಳ್ತಾರ, ನೀರು ಬತ್ತಬಹುದು, ಗಿಡ ಬತ್ತಬಹುದು, ಶಿಕ್ಷಣ ಒಂದು ಎಂದೂ ಬತ್ತುವುದಿಲ್ಲ ಅಂತ. ಅದು ಸಾಯುವರೆಗೂ ಉಳಿಯೋದಂದ್ರೆ ಒಂದು ಶಿಕ್ಷಣ. ಅದಕ್ಕೆ ತಾವುಗಳು ಈ ಸಂಸ್ಥೆಯನ್ನು ಬೆಳೆಸಿದರೆ, ಆದರೆ ಇದು ವ್ಯಾಪಾರೀಕರಣವಾಗಿ ಉಳಿಬಾರ್ದು. ಒಂದು ಶಿಕ್ಷಣ ಸಂಸ್ಥೆಯನ್ನು ಬಡ ಮಕ್ಕಳಿಗೆ ಒಂದು ಯೋಗ್ಯವಾದ ರೀತಿಯಲ್ಲಿ ತಾವು ಒಂದು ಫೀಸನ್ನು ತಗೊಂಡು ಮಕ್ಕಳಿಗೆ.
6, 7, 8, 9, 10 ಅಂತ ನಾವು ಅನ್ಕೋಬಹುದು, ಬಟ್ ಅವರೆಲ್ಲರೂ 6ನೇ ರ್ಯಾಂಕ್ ಅನ್ನೇ ಪಡೆದಿದ್ದಾರೆ. ಒಂದು ಜೋರಾಗಿ ಚಪ್ಪಾಳೆಯನ್ನು ತಟ್ಟುವ ಮೂಲಕ ಪ್ರೋತ್ಸಾಹಿಸಿ. ಇವರಿಗೆ 500 ರೂಪಾಯಿಗಳ ನಗದು ಬಹುಮಾನ, ಜೀನಿಯಸ್ ಸ್ಟೂಡೆಂಟ್ ಮೆಡಲ್ ಹಾಗೂ ಪ್ರಶಸ್ತಿ ಪತ್ರ, ಇದರ ಜೊತೆಗೆ 30,000 ರೂಪಾಯಿಗಳ ಸ್ಕಾಲರ್ಶಿಪ್ ಅನ್ನು ಅವರಿಗೆ ನೀಡಲಾಗಿದೆ.
कौटल्य अकेडमी ओपनिंग सेरेमनी के मंच पर हमारे स्वामी जी और गांव के खुसूसी मेहमान, खासकर अशोक हंचली साहब ने अपनी बात को बताया है।
कि बच्चों की एजुकेशन इस दौर में लाजमी है, कंपलसरी है। जो बच्चा इल्म ना सीखे वो बच्चा अनाथ है। जिसके पास संपत्ति हो वो अनाथ है, जिसके पास बंगला हो वो अनाथ है, जिसके पास पूरे गांव की इक्तेदार हो वो अनाथ है, जिसके पास एजुकेशन ना हो वो अनाथ है। ये बात राजू सज्जन साहब उनके भाई मिलकर एक कौटिल्य एकेडमी ओपनिंग किए हैं। मैं विनती करता हूं कि एकेडमी आगे चलकर इम्प्रूवमेंट हो जाए और पूरे विश्व के अंदर हमारा कौटिल्य का नाम हो जाए। कल ही तुर्कनगेरे के अंदर सिद्धगंगा, श्री सिद्धगंगा एकेडमी का प्रोग्राम हुआ। कल ही आ रहा हूं। कल 3.5 साल की बच्ची जिसका नाम
ಎಲ್ಲ ಗಣ್ಯಮಾನ್ಯರವರಿಗೆ ಪ್ರಶಸ್ತಿ ಪತ್ರಗಳನ್ನು ನೀಡುವ ಮೂಲಕ ಪ್ರೋತ್ಸಾಹಿಸ್ತಾ ಇದ್ದಾರೆ. ಎಲ್ಲರೂ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.